Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನೂ ಯಾರು ಲಾಸ್ಟ್ ಬ್ಲಾಗ್ ನೋಡಿಲ್ಲ, ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ಬ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ಟೈಮ್ ಬ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಅರ್ಲಿ ಮಾರ್ನಿಂಗ್ ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಮತ್ತು ಇವತ್ತೇ ತುಂಬ ಬೇಗನೆ ನೀರು ಸಹ ಬಿಟ್ಟಿದ್ದಾರೆ. ಅಂದರೆ ನಾನು ಬಂದ ಮೇಲೆ ಅಮ್ಮ ಇವಾಗ ನೀರು ಹಿಡಿತಾ ಇದ್ದಾರೆ. ಮತ್ತು ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಮಾರ್ನಿಂಗಿಂದ ಈವ್ನಿಂಗ್ ತನಕ ನಾವು ಏನೇನು ಮಾಡ್ತೀವಿ ರ್ಯಾಂಡಮ್ ಆಗಿರೋದನ್ನೇ ಅದನ್ನೇ ಹಾಕ್ತಾ ಹೋಗ್ತೀನಿ. ನೀವು ನೋಡ್ತಾ ಹೋಗಿ. ಫಸ್ಟ್ ಬನ್ನಿ ಅಮ್ಮನ ಹತ್ರ ಮಾತಾಡ್ಸೋಣ. ಎಷ್ಟು ಗಂಟೆಗೆ ಅಮ್ಮ ಇದ್ದಾರೆ ಕೇಳೋಣ.
ಗೈಸ್, ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ನೀರು ಬಿಟ್ಟಿದ್ದಾರೆ. ಅಮ್ಮ ಫುಲ್ ತುಂಬಿಸಿದ್ದಾರೆ. ಇದೊಂದು ಲಾಸ್ಟ್ ಕೂಡ ತುಂಬುವಷ್ಟ್ರಲ್ಲಿ ನಾನು ಬಂದೆ. ಎಷ್ಟು ಗಂಟೆಗೆ ಬಿಟ್ಟಿದ್ದಮ್ಮ ನೀರು?
ಐದು ಗಂಟೆ.
ಐದು ಗಂಟೆ. ನೀವು ಎಷ್ಟು ಗಂಟೆಗೆ ಎದ್ದೊಳೋದು?
ನಾನು ಆರು ಗಂಟೆಗೆ.
ಇಲ್ಲಿ ನೋಡ್ಕೊಂಡು ಮಾತಾಡಿ. ಎಷ್ಟು ಗಂಟೆಗೆ?
ಆರು ಗಂಟೆ ಆರು ಗಂಟೆಗೆ.
ಆರು ಗಂಟೆಗೆ ಎದ್ದಾ? ಆರು ಗಂಟೆಗೆ ಎದ್ದು ಇನ್ನೂ ನೀರು ಬರ್ತಾಯಿದೆ. ಒಂದೊಂದು ಸತಿ ನೀರು ಬಿಟ್ಟು ಹಂಗೆ ಆಫ್ ಮಾಡ್ತಾರೆ. ಈ ಫುಲ್ ತುಂಬಿಸಿದ್ದಾರೆ. ಇದೊಂದು ಲಾಸ್ಟ್ ಕೊಡ ಆಯಿತಾ, ಹಾಗಾಗಿ ವಿಡಿಯೋ ಮಾಡ್ಕೊಡೋಣ ಅಂತ ಅಮ್ಮನಿಂದೇನೆ ಓಡ್ಕೊಂಡು ಬಂದೆ ನಾನು. ಇವಾಗಷ್ಟೇ ಎದ್ದಿದ್ದು. Okay, good morning.
Good morning. ಹ್ಞೂ, ನೀರು ನಿಲ್ಲಕ್ಕೂ
ಕರೆಕ್ಟ್ ನಮ್ಮಮ್ಮನ ಲಾಸ್ಟ್ ಕೊಡ ಸಿಗಕ್ಕೂ ಕರೆಕ್ಟ್ ಆಯಿತು.
ಸರಿ ಆಯಿತು.
ಕರೆಕ್ಟ್ ಅಮ್ಮ ನೀವು ಪಿ ಟಿ ಉಷಾ. ಅಮ್ಮ ಏನು ತಿಂಡಿ ಇವತ್ತು ಸ್ಪೆಷಲ್ ಏನು ಮಾಡಿದ್ದೀರಾ?
ಬಿಸಿಬೇಳೆಬಾತು.
ಬಿಸಿಬೇಳೆಭಾತ. ಓಕೆ, ಅಮ್ಮ ಬಿಸಿಬೇಳೆಭಾತ್ ಮಾಡಿದ್ದಾರೆ. ಇನ್ನೂ ರೆಡಿ ಆಗಿಲ್ಲ, ಮಸಾಲೆ ಹಾಕಬೇಕಲ್ಲಮ್ಮ.
ಹ್ಞೂ
ನಾವು ಮಸಾಲೆ ಹಾಕಬೇಕೇನು, ಮಸಾಲೆ ಇನ್ನೂ ಹಾಕಿಲ್ಲ. ಜಸ್ಟ್ ಅನ್ನ ಏನೋ ಸ್ಮ್ಯಾಶ್ ಮಾಡಿದ್ದಾರೆ, ಅದಕ್ಕೆ ಬೇಕಾಗಿರೋ ವೆಜಿಟೇಬಲ್ಸು ಆ ಥರ ಎಲ್ಲ ಹಾಕ್ಕೊಂಡು ಈಗ ಮಸಾಲೆ ಹಾಕ್ಕೊಂಡು ತಿರುಗಿಸಿ ಒಗ್ಗರಣೆ ಕೊಟ್ಟರೆ ಬಿಸಿಬೇಳೆಭಾತ್ ರೆಡಿ ಆಗುತ್ತೆ. ನಿಮಗೆ ಯಾರು ಬಿಸಿಬೇಳೆಭಾತ್ ಹೇಳ್ಕೊಟ್ಟಿದ್ದಮ್ಮ?
ಹ್ಞೂ ನನಗೆ ನಾನೇ.
ನಿಜ ಹೇಳಿ ಅಮ್ಮ, ನೀವೇ ಕಲ್ತಿದ್ದಾ?
ನಿಜ. ಹ್ಞೂ.
ನಿಂಗೆ ಬರುತ್ತಾಕ ಮಾಡೋಕ್ಕಾಗ?
ನಾನು ನೋಡ್ಕೊಳ್ಳೋಣ ನೋಡ್ಕೊಳ್ಳೋ ಅಷ್ಟ್ರಲ್ಲಿ ನನ್ನ ಫೋನ್ ಬಂತು, ನೀರು ಹೋಗ್ಬಿಟ್ಟೆ ನಾನು.
ಹ್ಞೂ, ನಮ್ಮ ದೀಪಕ ನಿಂಗೆ ಬಿಸಿಬೇಳೆಭಾತ್ ಮಾಡೋಕ್ಕೆ ಬರಲ್ಲ. ನಾನು ನಮ್ಮಮ್ಮನ ರೆಸಿಪಿನೇ ಮಾಡೋದು ಸೇಮ್. ನನ್ನ ವ್ಲಾಗಲ್ಲಿದೆ ನಾನು ಬಿಸಿಬೇಳೆಭಾತ್ ಮಾಡೋದು. ನಮ್ಮಮ್ಮ ಹಾಗೆ ಮಾಡೋದು, ನಮ್ಮಮ್ಮನ ನೋಡಿ ನಾನು ಕಲಿತೆ. ಆದರೆ ಬಿಸಿಬೇಳೆಭಾತ್ ಹೆಂಗೆ ಮಾಡೋದು ಗೊತ್ತಿಲ್ಲ, ನಮ್ಮಮ್ಮ ಹಿಂಗೆ ಮಾಡ್ತಾರೆ, ನಾನು ಹಂಗೆ ಮಾಡ್ತೀನಿ. ನಿಮ್ಮ ವಾಯ್ಸ್ ರೆಕಾರ್ಡ್ ಫೋನಲ್ಲಿ ಇಟ್ಕೊಂಡು ನಾನು ಮಾಡೋದಮ್ಮ ಬಿಸಿಬೇಳೆಭಾತ್. ಆಮೇಲೆ ನೀನು ಮೆಸೇಜ್ ಕಳಿಸಿದ್ದಲ್ಲ ಅಕ್ಕ, ಅದು ಇಟ್ಕೊಂಡು ಮಾಡೋದು. ಇವಾಗ ಹಂಗೆ ಬರುತ್ತೆ, ನೋಡ್ದಲ್ಲೇ ಮಾಡ್ತೀನಿ.
ಈಗ ಸವಿಯಲು ಸಿದ್ಧ.
ಇಲ್ಲ, ಇನ್ನೂ ಒಗ್ಗರಣೆ ಕೊಡಬೇಕಲ್ಲ. ಈಗ ತೆಳ್ಳಗೆ ನೋಡ್ಕೊಂಡು ಅಪ್ಪ ಟಿ ವಿಯಲ್ಲಿ ಹಾಡಾಕಿರೋದು.
ಚಂದ ಕುದ್ದು ಸ್ವಲ್ಪ ಬಿಸಿಬೇಳೆಬಾತಿನ ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋದ ತಕ್ಷಣ ಒಗ್ಗರಣೆ ಕೊಟ್ಟರೆ ಏನಾಗುತ್ತಮ್ಮ?
Bisibelebath
ready to
bisibelebath
ಏಯ್ Ready to taste ಅನ್ಬೇಕು.
Ready to taste.
Ready to taste. ದಾಡೆಪ್ಪನ ಕೊಟ್ಟು ಕಳ್ಸೋಣ ಅಂದ್ರೆ ದಾಡೆಪ್ಪ ತಿನ್ನಲ್ಲ ಅಮ್ಮ.
ಸಾಕು. Thank you. Okay, bisibelebath finally ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನಾನು ಮಾಡಿದ್ರೆ ಇಷ್ಟು ನೀಟಾಗಿ ಬರಲ್ಲ ಅಕ್ಕ, ಹಿಂಗೆ ಕಾಣೋದಿಲ್ಲ. ಹ್ಞೂ ನನಗಿದ್ರ ಮೇಲೇ ಹಿಂಗೆ ಹಾಕ್ಬಿಡು. ಗೈಸ್, ಬಿಸಿಬೇಳೆಬಾತಿಗೆ ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಆಗಿರೋ ಬೂಂದಿ ಖಾರ. ಖಾರ ಹಾಕೊಂತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ ಬಿಸಿಬೇಳೆಬಾತ್ ಅಲ್ಲಕ್ಕ? ನೀನು ಸೈಡಿಗೆ ಹಾಕ್ಕೊತಿದ್ಯಾ? ನಿಂಗೆ ಹಂಗೆ ಇಷ್ಟನಾ? ಹಾಂ,
ಬೇಕಿದ್ರೆ ಮಿಕ್ಸ್ ಮಾಡ್ಕೊಳ್ಳೋದು,
ಇಲ್ಲಾಂದರೆ ಸೈ ಹಂಗೆ ತಿಂತೀಯಾ?
ಹಂಗೆ ತಿನ್ನಲ್ಲ, ಮಿಕ್ಸ್ ಮಾಡ್ಕೊಂಡು.
ಹ್ಞೂ ಓಕೆ, ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬಿಡೋಣ. ಈಗ ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ, ನಾನು, ಅಕ್ಕ, ಅಮ್ಮ, ಅಪ್ಪ. ಅಜ್ಜಿ ಲೇಟ್ ತಿನ್ನೋದಂತೆ, ಶ್ರೇಯಾಂಶ್ ಜೊತೆ ತಿಂತೀನಿ ಅಂದರು. ಹಾಗೆ
ಓಕೆ, ಇವಾಗ ಶ್ರೇಯಾಂಶ್ ಅಜ್ಜಿ ಹತ್ರ ದೋಣಿ ಮಾಡಿಕೊಡು ಅಂತ ಮಾಡ್ಕೊತಿದ್ದಾನೆ.
ಕತ್ತಿ ದೋಣಿ ಕತ್ತಿ ದೋಣಿ
ನಾನು ಆವಾಗಲೇ ಮಾಡಿಕೊಟ್ಟಿದ್ದೆ ಕತ್ತಿ ದೋಣಿ, ಅದು ಬೇಡ ಅಂತ ಇವಾಗ ಅಜ್ಜಿ ಹತ್ರ
ಕಟ್ಟಿ ದೋಣಿ.
ಕತ್ತಿ ದೋಣಿ ಹಾಕಂಬಳ್ಳೆ ಕತ್ತಿ ದೋಣಿ ಹಾಕಂಬಳ್ಳೆ.
ದೋಣಿ ಮಾಡಿಸ್ಕೊತ ಇದ್ದಾನೆ.
ಹ್ಞೂ പിന്നെന്ത്?
പിന്നെ നിങ്ങൾ കിടക്കുമ്പോ ഇന്നലെ ആക്കിയല്ല, അങ്ങനെ ആക്കി ഇങ്ങനെയല്ല.
അങ്ങനെ
ಹಂಗನೇ ಹಂಗನೇ ಅದು.
എങ്ങനെയമ്മ?
ಹಾಂ, ಮಾಡಿ ಸಿಸು ನೀವು.
എങ്ങനെയാ?
ಸೈಡ್ ಬೇರೆ ಮುತ್ತಶ್ಶಿ ಹೆಂಗನೆ ಹಾಕು ನೋಕ.
എങ്ങനെ നോക്ക്, മുത്തശ്ശി എങ്ങനെ ആക്കു നോക്ക്, ഇങ്ങനെ.
ನೋಡಿ, ಅಜ್ಜಿ ದೋಣಿ ಮಾಡ್ತಾ ಇದ್ದಾರೆ. ನಿನ್ನೆ ಒಂದು ದೋಣಿ ಮಾಡಿಸ್ಕೊಂಡಿದ್ದಾನೆ, ಅದನ್ನು ಈ ರೇಂಜಿಗೆ ಮಾಡಿಟ್ಟಿದ್ದಾನೆ. ಈಗ ಇನ್ನೊಂದು ಮಾಡಿಸ್ಕೊತಾ ಇರೋದು. ನಾನು ಮಾಡಿಕೊಟ್ಟಿದ್ದು ಬೇಡ ಅಂತೇಳಿ ಅಜ್ಜಿ ಹತ್ರ ಮಾಡಿಸ್ಕೊತಾ ಇದ್ದಾನೆ. ಸೈಡ್ ವೇರಿ ಸನ್ನಿಮ.
രണ്ടെണ്ണം വീഴുന്നു. വലുത് വലുത് മുത്തശ്ശി, വലുത്.
വലുതാവില്ലമ്മ, ചെറുത്.
ചെറുതാവോ? ഇത് വലുത്, ഇത് ചെറുത്.
ഉം.
ഈ കുമ്മി കുമ്മി കുമ്മി.
ഉം. ഉം.
ಇಷ್ಟೊಂದೆಲ್ಲ ಫೋಲ್ಡಿಂಗ್ಸ್ ಇದೆಯಾ ಈ ದೋಣಿ ಮಾಡೋಕ್ಕೆ?
ഉം.
ಹಿಂಗೆ ಇಷ್ಟು ಇಷ್ಟು ಅಷ್ಟೆಲ್ಲ ಮಾಡಾದ್ಮೇಲೆ ಈ ಥರ ದೋಣಿ ಆಗದಾ?
ಮತ್ತೆ
എന്തത് ദിവ്യ?
ನೋಡೋಕೆ ಎಷ್ಟೊಂದು ಫೋಲ್ಡಿಂಗ್ಸ್ ಇದೆ. ನಿಮಗೆ ಯಾರು ಕಲ್ಸಿದ್ ಸಿರ್ಸಮ್ಮ?
ಯಾರು ಇಲ್ಲ, ನಾನೇ ಕಲ್ತಿದ್ದು.
ವಾವ್, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಅಜ್ಜಿ ದೋಣಿ ಮಾಡಿದ್ದಾರೆ.
ರಂದಿ ಕಣ್ಣೀಟಿ ಕಣ್ಣಿ
ಹ್ಞೂ.
ಹ್ಞೂ ತಡೀರಿ ತಡಿ ನಿಕ್ಕ ಸನ್ನಿ ಸನ್ನಿ ಒಂದು ನಿಮಿಷ.
ಕಣ್ಣಿ.
ಬ್ಯೂಟಿಫುಲ್ ದೋಣಿ ಬೈ ರಾಮಕ್ಕ. Thank you.
Welcome.
ಅಮ್ಮ ಅವತ್ತು ಕರ್ಜಿಕಾಯಿ ಮಾಡಿಟ್ಟಿದ್ದು ನೆನಪೇ ಇದ್ದಿಲ್ಲ. ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ಬೇಕಾದ್ರೆ ನೆನ್ನೆ ಅಮ್ಮ ಹೇಳ್ದು ಕರ್ಜಿಕಾಯಿ ನಿಮಗೋಸ್ಕರ ಮಾಡಿಟ್ಟು ಹಾಗೆ ಡಬ್ಬದಲ್ಲಿಟ್ಟು ಹಾಳಾಗುತ್ತೆ, ತಿನ್ನಿ ನಿಮಗಲ್ವ ಮಾಡಿದ್ದು ಅಂತ. ಹಾಗಾಗಿ ಇವಾಗ ಕರ್ಜಿಕಾಯಿನ ತಗೊಂಡು ಬಂದಿದ್ದೀನಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಶ್ರೇಯಾನ್ಸ್ ತಿಂತಾನ ಗೊತ್ತಿಲ್ಲ. ಶ್ರೇಯಾ ಮುತ್ತಶಿಗೆ ಕೊಡ್ಕಿ ಮಾಡಿದೆ.
ಪ್ಲೇಟಿಗೆ ಕೊಡು.
ಹ್ಞೂ ಶ್ರೇಯಾಂಶಿಗೆ ಪ್ಲೇಟಲ್ಲಿ ಹಾಕಿ ಕೊಡ್ತೀನಿ. ಇಲ್ಲ ಕೈ ಕೈಯಲ್ಲಿ ಬೇಡ, ಕೆಳಗೆ ಬಿದ್ದೋಗುತ್ತೆ ಆಯಿತಾ?
ಬೇಡ ಬೇಡ.
ಹ್ಞೂ ಇವನು ಈ ಥರ ಎಲ್ಲ ವಿಡಿಯೋ ಮಾಡ್ಬೇಕಾದ್ರೆ ಜಾಸ್ತಿ ಓವರ್ ಆ್ಯಕ್ಟಿಂಗ್ ಮಾಡ್ತಾನೆ ಈ ಥರ. ಏನು ಹೇಳ್ತಾರೆ ಏನು ಹೇಳ್ತಾರಕ್ಕ ಅದಕ್ಕೆ ಕೊಂಜೋದಕ್ಕೆ ಮಲಯಾಳಲ್ಲಿ ಕೊಂಚ್ಕೊಂಡು ಮಾತಾಡೋದು ಅಂತ ಹೇಳ್ತಾರೆ. ಏನೋ ಹೇಳ್ತಾರೆ, ನುಲ್ಕೊಂಡು ಮಾತಾಡೋದು ಆ ಥರ ಎಲ್ಲ ಮಾಡ್ತಾನೆ.
ನುಲಿ ಅದು.
ಆ ಥರ ಮಾಡಬೇಡ ಅಂತ ಹೇಳಿದ್ರು ಅದೇ ಥರ ಮಾತಾಡ್ತಾನೆ. ಆ ಥರ ಮಾತಾಡ್ಬಾರ್ದಾಯ್ತಾ? ನೀಟಾಗಿ ನೀಟಾಗಿ ಮಾತಾಡಿ.
ಕರ್ಜಿಕಾಯಿ
ಕರ್ಜಿಕಾಯಿ ಅನ್ನಿ, ಕರ್ಜಿಕಾಯಿ ಅನ್ನಿ, ಕರ್ಜಿಕಾಯಿ ಅನ್ನಿ.
ಕರ್ಜಿಕಾಯಿ.
ಹ್ಞೂ ನೀಟಾಗಿ ಹೇಳಿದ್ರೆ ಸಾಕಾಯ್ತಾ? ನುಲ್ಕೊಂಡು ಮಾತಾಡಬಾರ್ದು. ಓಕೆ, ದೀಪಕ್ಕಂಗೊಂದು ನನಗೊಂದು. ಇನ್ನು ಇಷ್ಟು ಬ್ಯಾಲೆನ್ಸ್ ಇದೆ. ಇದು ನಮಗೆ ಮರ್ತೇ ಹೋಗುತ್ತೆ, ಮಾಡಿಟ್ಟಿರೋದೇ ಮರ್ತೇ ಹೋಗುತ್ತೆ, ನೆನಪೇ ಆಗೋದಿಲ್ಲ. ತಿಂದಿಲ್ಲ ಅಂದರೆ ಅಮ್ಮ ಬೈತಾರೆ, ಸುಮ್ಮನೆ ಮಾಡಿ ವೇಸ್ಟ್ ಮಾಡಬಾರ್ದಲ್ವ ಫುಡ್ಡನ್ನು. ಹಾಗಾಗಿ ಈ ದೀಪಕ ನಿನಗಂತೂ.
ಇವಾಗ ಲಂಚಿಗೆ ಕೂತಿದ್ದೀವಿ. ಅಪ್ಪ ಬಂದರು, ಅಪ್ಪಂದು ಊಟ ಆಯಿತು. ನಾವೆಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಕೂತ್ಕೊಂಡಿದ್ವಿ ಇವಾಗ.
ಹೊಟ್ಟೆ ನೋವಲ್ಲ ನಿನಗೆ?
ಯಾರು ಹೇಳಿದರು? ನಾನು ಹೇಳೇ ಇಲ್ಲ ಅಲ್ಲ. Thank you. Okay, ಅಮ್ಮ ಇವಾಗಷ್ಟೇ ಕೆಲಸ ಬಿಟ್ಟು ಬಂದರು.
Welcome.
ನನಗೆ ಬೂಸ್ಟು, ಇವ್ ದೀಪಕನಿಗೆ ಬ್ಲ್ಯಾಕ್ ಕಾಫಿ, ಅಜ್ಜಿಗೆ ಹಾಲು, ಮತ್ತು ನಮಗೆ ರಸ್ಕ್. ಶ್ರೇಯಾಂಶಿಗೆ ಏನು ಬೇಕು?
ನನಗೇನು ಬೇಡ.
ಬೇಡ, ಇವನು ಇವಾಗಷ್ಟೇ ಬಿಸಿಬೇಳೆ ಭಾತ್ ತಿಂದ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹಾಲು ಕೊಡ್ಬೇಕು ಇವನಿಗೆ.
ಬೇಡ.
ಬೇಡ. ಹ್ಞೂ. ಶ್ರೇಯಾಂಶ್ ಅಜ್ಜಿ ಜೊತೆ ಕುತ್ಕೊಂಡು ಇವಾಗ ರಸ್ಕ್ ತಿಂತಾ ಇದ್ದಾನೆ. ನಾವೆಲ್ಲರೂ ಕುತ್ಕೊಂಡು ತಿಂದರೆ ಮಾತ್ರ ಅವ್ನು ತಿನ್ನೋದಿಲ್ಲ, ಅಂದರೆ ತಿನ್ನೋದೇ ಇಲ್ಲ. ಅಜ್ಜಿ ಇವಾಗಷ್ಟೇ ಶ್ರೇಯಾಂಶ್ನ ಸ್ನಾನ ಮಾಡ್ಕೊಂಡು ಕರ್ಕೊಂಡು ಬಂದರು.
ಹೌದು, ಸೊಂಟದ
ಏನಕ್ಕೆ ಶ್ರೇಯಾಂಶ್ ದಿವ್ಯಾನ ಕರ್ತಿದ್ದು?
ಅದು ಸಾರು ನೋಡಕ್ಕೆ.
ಸಾರು ನೋಡಕ್ಕ?
ಹ್ಮ್.
ನೋಡಿದೆ, ಚೆನ್ನಾಗಿದೆ ಟೇಸ್ಟು.
ನೀವು ತಿನ್ನೋದ್ಯಾ?
ನೋಡಿದೆ, ನೀವು ತಿಂದು ನೋಡಿದ್ರಾ?
ಇಲ್ಲ.
ಹ್ಞೂ. ಏನು ಮಾಡ್ತಿದ್ದಾರೆ ಅಮ್ಮಮ್ಮ?
ಹ್ಮ್, ನೂಲ್ಪಿಟ್ಟು.
ಏನು ಮಾಡ್ತಿದ್ದಾರೆ?
ಎಂತ ಮಮ್ಮ?
ನೂಲ್ಪುಟ್ಟು.
ನೂಲ್ಪುಟ್ಟು.
ನೂಲು ಮುಡ್ ನೂಲು ಪುಟ್ಟು ಮಾಡ್ತಿದ್ದಾರಾ? ದಿವ್ಯನಿಗೆ ಮಾಡ್ತಾ ಇರೋದಾ?
ಹ್ಮ್.
ದಿವ್ಯನಿಗೆ ಮಾಡ್ತಾ ಇರೋದಾ?
ಹ್ಮ್, ನನಗೆ.
ಚೆನ್ನಿಗೆ.
ನಿಮೀಗ?
ಹ್ಮ್.
ನನಗೆ ಕೊಡೋದಿಲ್ವಾ?
ಹ್ಮ್.
ಕೊಡ್ತೀನಿ.
ಕಾದಲ್ಲ.
ಅಮ್ಮ ಇವಾಗ ಶಾವಿಗೆ ಒತ್ತುತ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಶಾವಿಗೆ. ಶಾವಿಗೆ ಜೊತೆ ಏನಮ್ಮ?
ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಸಾರು ಜೊತೆ ಇವತ್ತು ಶಾವಿಗೆ, ಇದೆರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ನಾನು ಕಾಣಿಕಿಲ್ಲ.
ಇವಾಗ ಊಟ ಕೂತಿದ್ದೀನಿ. ನನ್ನ ಫೇವ್ರೆಟ್ ನಾಟಿ ಕೋಳಿ ಸಾರು ಮತ್ತು ಅಮ್ಮ ಶಾವಿಗೆ ಮಾಡಿದ್ದಾರೆ. ನೋಡಿ ಮೊಟ್ಟೆ, ಈ ಮೊಟ್ಟೆ ತುಂಬಾ ಚೆನ್ನಾಗಿರುತ್ತೆ. ಇದು ಮೊಟ್ಟೆಗೋಸ್ಕರನೇ ನಾನು ಕೋಳಿ ತ ಈ ತ ನಾಟಿ ಕೋಳಿ ತರಕ್ಕೆ ಹೇಳಿದ್ದು. ನಮ್ಮಮ್ಮ ಚಂದ ಮಾಡಿದ್ದಾರೆ. ಹ್ಞೂ, ಚೆನ್ನಾಗಿದೆ ಅಮ್ಮ. ಅಮ್ಮ ಚೆನ್ನಾಗಿದೆ,
ಓ. ಹ್ಞೂ.
ಸಖತ್ತಾಗಿದೆ.